ಬಂದು ಎಂಟ್ರಿ ಆಗಿದೆ.
ಅವನದು ಸಿಕ್ಕಾಪಟ್ಟೆ ಆಗಿದೆ.
ಏ, ಇವ್ರು ವಿಡಿಯೋ ತಗೊಂಡು.
ಇಲ್ಲ.
ಹೌದಾ? ನನ್ ಮಚ್ಚೆ ಇದೆ ಅಲ್ಲ, ಅದಕ್ಕೆ ಅಷ್ಟು ಕಾಣಲ್ಲ.
ಏನ್ ಹಾಕಿದ್ರಿ ಬಾಯಿಗೆ?
ಅದನ್ನು ಉಳಿದ ಜೀವನದ ಕೊಟ್ಟರು ಇವ್ರು.
ಮ್ಯಾಮ್ ಏನೋ ಕೊಟ್ರು, ಮತ್ತೆ ತಿಂದ್ವಿ.
ಬನ್ನಿ, ನಿಮ್ದು ಹಾಳು ಮಾಡಿ.
ನೀವು ಒಂದ್ ನಿಮಿಷನೂ ಏನು ಕೊಟ್ಟಿಲ್ಲ ಅಲ್ಲ.
ಹುಷಾರು, ನಾನ್ ನಿನ್ ಮೇಲೆ ಕೈ ಹಾಕ್ಬೇಕಾಗ್ ಬರುತ್ತೆ.
ಹಾಕಿ ಹಾಕಿ ಹಾಕಿ.
ಅಯ್ಯೋ, ನಿಂತ್ಕೊಳ್ಳಿ ಬಾವ.
ಅದು ಏನು ಸೀರಿಯಸ್ ಹೇಳ್ತಿದ್ಯಾ ನೀನ್? ನಗ್ನಗ್ತಾ ಹೇಳೋದು ಖುಷಿ.
ಅಯ್ಯೋ my dear handsome ಬಾವ, ನಿಂತ್ಕೊಳ್ಳಿ ಇಲ್ಲಿ. ಎಲ್ಗ್ ಹೋಗ್ತಿದ್ದೀರಾ? ಇವತ್ತು ನಿಮ್ ಎಂಗೇಜ್ಮೆಂಟ್ ಫಿಕ್ಸ್ ಆಗ್ತಿರೋ ದಿನ. Let's take pictures together, ಏನಂತೀರಾ? ಅಯ್ಯೋ, ನಿಂತ್ಕೊಳ್ಳಿ ಇಲ್ಲಿ, ಅಕ್ಕನ ಪಕ್ಕ ನಿಂತ್ಕೊಳ್ಳಿ.
ಮಾಡಿ ಮಾಡಿ.
ಪಕ್ಕದ ಮನೆ ತರ ನಿಂತಿದ್ದೀರಾ, ನಿಂತ್ಕೋ.
ಫೋನ್ ತೆಗಿಯಮ್ಮ.
ಮತ್ತೆ ದೂರ ದೂರ ಹೋಗ್ತೀರಾ?
ನೀನ್ ಫೋನ್ ನೋಡ್ಬೇಕು ಅದನ್ನ. ಫೋನ್ ನೋಡ್ತೀಯಾ? ಗ್ಯಾಪ್ ಬಂತು, ಅವಾಗ ನೀನ್ ಈ ಕಡೆ ತಿರುಗಬೇಕು.
ಆ, ತೆಗಿಲ್ಲ ಇನ್ನು ಸರ್, ಅಲ್ಲ ಅಷ್ಟೇ. ರೆಡಿ ಮಾಡ್ರಿ, ಆಕ್ಷನ್. ಫ್ರೇಮ್ ಕೊಡು ಶಿಷ್ಯ.
ಅರುಣ್, ಅದು
ಇಡಿ ಮತ್ತೆ.
ಅರುಣ್, ಇದು ಇಪ್ಪತ್ತು ವರ್ಷಗಳ ಹಿಂದೆ ನಡೆದ ಕಥೆ ಕಣೋ. ಈಗ ಆ ಮನಸ್ಸಿನ ನೋವನ್ನ, ಆ ದುಃಖನ ನಿಮ್ಮ ಮನಸ್ಸಿಗೆ ನೋವು ಹಂಚ್ಬೇಕಾ ನಾನು? ಆ ದುಃಖದಲ್ಲೇ ನಾನು ಇದ್ದೀನಿ. ಆ ದುಃಖದಲ್ಲೇ ನಾನು ಇನ್ನೂ ಇದ್ದೀನಿ, ಅದರಲ್ಲೇ ಬದುಕ್ತಾ ಇದ್ದೀನಿ. ಈ- ಈ ಬದುಕಲ್ಲಿ ಮತ್ತೆ ನಂಜುಂಡಯ್ಯನವ್ರನ್ನ ನೋಡ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಆದ್ರೆ ವಿಧಿಯಾಟ ನಮ್ಮನ್ನ ಮತ್ತೆ ಮುಖಾಮುಖಿ ಮಾಡ್ತು. ಅವತ್ತು ನಂಜುಂಡಯ್ಯನವ್ರನ್ನ ನೋಡಿದಾಗ ನನಗೆ ಅವರೇ ನಂಜುಂಡಯ್ಯ ಅಂತ ಗೊತ್ತಾಗಿಲ್ಲ, ಗೊತ್ತಾಗ್ಲಿಲ್ಲ, ಅವರೇ ಅಂತ ಗೊತ್ತಾಗ್ಲಿಲ್ಲ. ಇಪ್ಪತ್ತು ವರ್ಷಗಳ ಹಿಂದೆ ನೋಡಿದ್ದು ನಾನು. ನನಗೆ ಹೇಗೋ ನೆನಪಾಗ ನೆನಪಾಗತ್ತೆ.
ಬನ್ನಿ ಹತ್ರಕ್ಕೆ.
ಅಮ್ಮ.
ಹೌದು ಮೇಡಮ್, ಇದಕ್ಕೆ ಮುಂಚೆ ಆಗಿದೆ ಹೆಸರಿಂದ. ಸೊ ಇದು ಸರಿಯಾದ ಟೈಮ್. ನೀನು ಅವನಿಗೆ ಇನ್ನಷ್ಟು ಹತ್ರ ಆಗ್ಬೋದು. ನೀವು ಇವಾಗ ಖುಷಿಯಾಗಿದ್ದೀರಾ, ಬರ್ತಡೆ ಅಂತ ಗೊತ್ತಾಗಿದೆ, ಓಕೆನಾ? ಮೇಡಮ್, ನೀವು ಕ್ಯೂ ಕೊಡಿ. ನೀನು ಅವನಿಗೆ ಇನ್ನಷ್ಟು ಹತ್ರ ಆಗ್ಬೋದು.
ನೀನೀಗ ಅಗಸ್ತ್ಯನಿಗೆ ಇನ್ನಷ್ಟು
ಅಗಸ್ತ್ಯನಿಗೆ ಇಷ್ಟ ಆಗೋ ಹಾಗೆ ಏನಾದ್ರೂ ಪ್ಲಾನ್ ಮಾಡೋದ್ರಿಂದ.
ಅಗಸ್ತ್ಯನಿಗೆ ಇಷ್ಟ ಆಗೋ ಹಾಗೆ ಏನಾದರೂ ಪ್ಲಾನ್ ಮಾಡು.
ಎಸ್, ಮಾಡ್ತೀನಿ, ನೋಡ್ತಾ ಇರಿ. ಹಾಗೆ ಮುಂದೆ ಬನ್ನಿ ಮಾತಾಡ್ಕೊಂಡು.
ಎಸ್, ಮಾಡ್ತೀನಿ, ನೋಡ್ತೀನಿ.
Agastya is my love. ಅವನ ಹ್ಯಾಪಿನೆಸ್ನ ನಾನು ಸೆಲೆಬ್ರೇಟ್ ಮಾಡಬೇಕು.
ಎಸ್, ಸರ್ಪ್ರೈಸ್ ಪ್ಲಾನ್ ಮಾಡ್ತೀನಿ. Agastya is my love. ಅವ್ರ ಹ್ಯಾಪಿನೆಸ್ ನನಗೆ ಇಂಪಾರ್ಟೆಂಟ್.
ಇವಾಗ left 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 ಬನ್ನಿ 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 ಬನ್ನಿ.